ಸರ್ಕಾರಕ್ಕೆ ಈ ಈ- ಇವೆಲ್ಲವೂ ಕೂಡ ಒಂದು ಸಾಮಾನ್ಯ ಸಮಸ್ಯೆಗಳು ಇರುವಂಥದ್ದು, ಅದನ್ನು ಅಡ್ರೆಸ್ ಮಾಡೋದಕ್ಕೆ ಬಜೆಟ್ ಪ್ರಾವಿಷನ್ ಕೊಡುವಂಥದ್ದು ಇವೆಲ್ಲವೂ ಕೂಡ ಇದ್ದೇ ಇರುತ್ತೆ. ಈಗ ಆದರೆ ಇದನ್ನು ಆಚೆಗೆ ನಾವು ಬಂದಾಗ ಈಗ ಆಲ್ರೆಡಿ ನಾವು ಒಂದು ಸಿಲಿಕಾನ್ ಸಿಟಿ ಅಂತೇಳಿ ಬೆಳೆದು ನಿಂತಿದ್ದೀವಿ. ಸ್ಟಾರ್ಟಪ್ ಇಂಡಿಯಾ ಅನ್ನುವಂಥದ್ದು ಲಾಂಚ್ ಆದರೆ ಸ್ಟಾರ್ಟಪ್ ಇಂಡಿಯಾದಲ್ಲಿ ನಾವು ಮುಂಚೂಣಿಯಲ್ಲಿ ನಿಲ್ಕೊಳ್ತೀವಿ. ನಾವು ಆ, ನ- ಆ, ಪ್ರತಿಯೊಂದು ಕ್ಷೇತ್ರವೂ ಕೂಡ ನ್ಯಾನೋ ಟೆಕ್ನಾಲಜಿ ವಿಚಾರಕ್ಕೆ ಬಂದಾಗ ನಾವು ಮುಂಚೂಣಿಯಲ್ಲಿ ನಿಲ್ಲುತ್ತೆ, ಬಯೋಟೆಕ್ ವಿಚಾರಕ್ಕೆ ಬಂದಾಗ ನಾವು ಮುಂಚೂಣಿಯಲ್ಲಿ, ನಮ್ಮ ಬೆಂಗಳೂರು ಮುಂಚೂಣಿಯಲ್ಲಿ ನಿಲ್ಲುತ್ತೆ. ಈ ಕ್ಷೇತ್ರಗಳಲ್ಲಿ ಇನ್ನಷ್ಟು ವಿಸ್ತರಣೆಯ ಸಾಧ್ಯತೆಗಳು ಯಾವ ಸ್ವರೂಪದ್ದು, ಇದಕ್ಕೆ ಸರ್ಕಾರ ಏನು ಮಾಡುವಂಥದ್ದಿದೆ ಅಂತ ಹೇಳಿ.
ಇಲ್ಲಿ ಒಂಥರ ಇದು ಈ catch twenty two situation, chicken and egg catch twenty two situation. ಈಗ ಫಸ್ಟ್ ಆಫ್ ಆಲ್ ಈ ನೀವೇನು ಏರಿಯಾ ಸ್ಟಾರ್ಟಪ್ಪಲ್ಲಿ ನಾವು ದೇಶದಲ್ಲಿ ಟಾಪಲ್ಲಿದ್ದೇವೆ, ಏಷ್ಯಾದಲ್ಲಿದ್ದೇವೆ, ಐ ಟಿಯಲ್ಲಿ ನಾವು ಟಾಪಲ್ಲಿದ್ದೇವೆ, ಬಯೋಟೆಕ್ಕಲ್ಲಿ ನಾವು ಟಾಪಲ್ಲಿ ಇದ್ದೇವೆ, ನ್ಯಾನೋ ಟೆಕ್ನಾಲಜಿ ತೊಗೊಂಡ್ರೆ ಅದರಲ್ಲೂ ಕೂಡ ನಾವು ಟಾಪಲ್ಲಿದ್ದೇವೆ.
ಹೌದು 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 ಹೌದು
ಈ ಲೀಡರ್ಶಿಪ್ಪನ್ನು ನಾವು ಮೇಂಟೈನ್ ಮಾಡಬೇಕು ಅಂದರೆ ನಾವು ಇನ್ನೂ ಇನ್ನೂ ಹೆಚ್ಚಿನ ಇನ್ವೆಸ್ಟನ್ನು ಅಟ್ರ್ಯಾಕ್ಟ್ ಮಾಡಬೇಕು.
ಹೌದು
ಇನ್ನೂ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಬಂದರೆ ಜನಸಂಖ್ಯೆ ಇನ್ನೂ ಬೆಳೆಯುತ್ತೆ, ಆವಾಗ ಸಮಸ್ಯೆಗಳು ಇನ್ನೂ ಉಲ್ಬಣ ಆಗುತ್ತೆ.
ಹೌದು ಹೌದು
ನೀವೇನಾದರೂ ಸಾಕು ಅಂತಂದರೆ ನಾವು ಲೀಡರ್ಶಿಪ್ ಪೊಸಿಷನಲ್ಲಿ ಉಳಿಯೋದಿಲ್ಲ, ನಾವು ಹಿಂದಕ್ಕೆ ಹೊಟ್ಟೋಗ್ತೀವಿ, ಬೇರೆ ಸಿಟಿಗಳು ನಮಗಿಂತ ಲೀಡ್ ಮುಂದೆ ತೊಗೊಂಡ್ಬಿಟ್ಟು ನಮ್ಮನ್ನು ಬೀಟ್ ಹೊಡೆದು ಮುಂದಕ್ಕೆ ಹೋಗ್ಬಿಡ್ತಾವೆ.
ಹ್ಮ್ ಹೌದು
ಸೊ ಈ ಲೀಡರ್ಶಿಪ್ಪನ್ನು ನಾವು ಮೇಂಟೈನ್ ಮಾಡಬೇಕು ಅಂದರೆ, ಬೇರೆ ಏರಿಯಾಗಳಿಗೂ ನಾವು ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತಂದರೆ ನಾವು ಕಾನ್ಸ್ಟೆಂಟ್ಲಿ ಹೊಸ ಹೊಸ ಇನ್ವೆಸ್ಟ್ಮೆಂಟ್ಸನ್ನು ಅಟ್ರ್ಯಾಕ್ಟ್ ಮಾಡಬೇಕು. ಅದರಿಂದ ಒಂದು ಕಡೆ ಸಮಸ್ಯೆನೂ ಬೆಳೆಯುತ್ತೆ, ಆದರೆ ಆ ಸಮಸ್ಯೆಗೆ ಪರಿಹಾರ ಕೊಡುವಂಥ ನಮ್ಮ ವೇಗ ಏನಿದೆ ಅದನ್ನು ನಾವು ಜಾಸ್ತಿ ಮಾಡ್ಕೋಬೇಕು. ನೀವು ಕೇಳಿದ ಪ್ರಶ್ನೆ ಇನ್ನು ಯಾವ ಏರಿಯಾಗೆ ನಾವು ಎಕ್ಸ್ಪ್ಯಾಂಡ್ ಆಗಬಹುದು ಅಂತ.
ಹೌದು ಹೌದು
ಇವತ್ತು ನಾವು ಬೆಂಗಳೂರು ಮೈಸೂರು ತಗೊಂಡ್ರೆ ಎಲ್ಲ ಒಂದು ಕಡೆ ಕಲ್ಚರಲ್ ಟೂರಿಸಮ್ಮಲ್ಲಿ ನಮಗೆ ಬಹಳ ಸ್ಕೋಪ್ ಇದೆ.
ಹ್ಮ್ ಹ್ಮ್
ಬೆಂಗಳೂರು, ಮೈಸೂರು, ಧಾರವಾಡ ಈ ಭಾಗ ತಗೊಂಡ್ರೆ ನಾವು ಕೇರಳ ಮತ್ತು ರಾಜಸ್ಥಾನ್ ಟೂರಿಸಮ್ಮಲ್ಲಿ ನಮಗಿಂತ ಮುಂದೆ ಇದ್ದಾರೆ.
ಹೌದು ಹೌದು
ಸೊ ಟೂರಿಸಮನ್ನು ನಾವು ಹಬ್ಬಾಗಿ ಮಾಡ್ಕೊಳ್ಳೋದ್ರಿಂದ ಬೆಂಗಳೂರು ಒಂದೇ ಅಲ್ಲ, ಇಡೀ ರಾಜ್ಯಕ್ಕೆ ಅದು ಅನುಕೂಲ ಆಗುತ್ತೆ.
ಹೌದು
ಟೂರಿಸಮ್ ಅಂದರೆ ಒಂದು ನಮ್ಮ ಇದು ಹಳೇದು ಸಾಕಷ್ಟು ವಿಚಾರಗಳಿದ್ದಾವೆ. ಅದ್ರ ಜೊತೆಗೆ ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಪ್ರಪಂಚ ಎಲ್ಲ ಯೋಗ ನೋಡ್ತಾ ಇದೆ. ಪ್ರಪಂಚದಲ್ಲಿ ಯೋಗಾಗೆ ಬಹಳ ಪ್ರಸಿದ್ಧವಾದಂಥ ಜಾಗ ಅಂದರೆ ನಮ್ಮ ಮೈಸೂರು. ಪ್ರಪಂಚದಲ್ಲಿ some of the best yoga teachers training ತಗೊಳ್ಳೋದು ನಮ್ಮ ಮೈಸೂರಿನಲ್ಲಿ. ಸೊ ಇಂಥದನ್ನು ನಾವು ಇಂಥವುಗಳನ್ನು ಹುಡುಕಿ ಅವುಗಳನ್ನು ಇನ್ನಷ್ಟು ಸ್ವಲ್ಪ ಹೊರಗಡೆ ತಗೊಂಡು ಬಂದರೆ ನಾವು ಅಡಿಷನಲ್ ಈಗ ಎಲ್ಲಿ ನಾವು ಲೀಡರ್ಶಿಪ್ಪಲ್ಲಿ ಇದ್ದೇವೆ, ಅವಲ್ಲದೆ ಬೇರೆ ಏರಿಯಾಗಳಿಗೂ ಕೂಡ ನಾವು ಲೀಡರ್ಶಿಪ್ಪನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡ್ಕೋಬೋದು.
ಹೌದು
ಸೊ ಹಾಗಾಗಿ ಎಲ್ಲ ಒಂದು ಕಡೆ ನಾವು ಬೆಳೆದಿದ್ದೇವೆ, ಇನ್ಮೇಲೆ ಸ್ವಲ್ಪ ಸ್ಪೀಡ್ ಕಟ್ ಮಾಡಬೇಕು ಅಂದರೆ ಸ್ಪೀಡ್ ಕಟ್ ಆದರೆ ನೀವು ಎಲ್ಲೋ ಹೋಗ್ಬಿಡ್ತೀರ.
ಹೌದು
ಯಾವಾಗಲೂ ನೀವು ಬೇರೆಯವ್ರಿಗಿಂತ ಫಾಸ್ಟಾಗಿ ಓಡ್ತಾನೇ ಇರಬೇಕಾಗುತ್ತೆ. ಇದು ಅನಿವಾರ್ಯ ನಮಗೆ.
ಹೌದು.
ಯಾಕೆ ಸ್ಲೋ ಡೌನ್ ಅನ್ನೋ ಪ್ರಶ್ನೆನೇ ಇಲ್ಲ.
ಇಂಜಿನ್ ಸ್ಟಾರ್ಟ್ ಮಾಡಿ ಓಡ್ಸೋಕೆ ಶುರು ಮಾಡಿದ್ಮೇಲೆ ಗೇರ್ ಚೇಂಜ್ ಆಗಲೇಬೇಕು ಇಲ್ಲಿ ಇವಾಗ.
ಆ ನೀವು ಫಿಫ್ತ್ ಗೇರಲ್ಲೇ ಓಡ್ತಾ ಇರಬೇಕಾಗುತ್ತೆ.
ಹೌದು ಹೌದು.
ಹಾಗಾಗಿ ನೀವು ಹೇಳ್ದಂಗೆ ನಿಜ, ನಾವು ಯೋಚನೆ ಮಾಡಬೇಕು ಇನ್ನು ಯಾವ್ಯಾವ ಏರಿಯಾಗೆ ನಮ್ಮ ಈ ಸ್ಟ್ರೆಂತನ್ನು ನಾವು ಎಕ್ಸ್ಪ್ಯಾಂಡ್ ಮಾಡ್ಬೋದು, ಇನ್ನು ಯಾವ್ಯಾವ ಏರಿಯಾದಲ್ಲಿ ನಾವು ಇನ್ವೆಸ್ಟ್ಮೆಂಟ್ಸನ್ನು ಅಟ್ರ್ಯಾಕ್ಟ್ ಮಾಡಬಹುದು. ಇದು ಖಂಡಿತವಾಗಿ ನಾವು ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ.
ಶಿವಣ್ಣ, ಈ ವಿಚಾರದಲ್ಲಿ ತಾವೇನು ಹೇಳ್ತೀರಿ? ಯಾಕಂದರೆ ಬೆಂಗಳೂರಿಗಿರುವಂತಹ ತಾವು ಇಲ್ಲಿ ಬೆಳೆದಂಥವ್ರು, ಇಲ್ಲಿ ಇಲ್ಲಿಯ ವಿಚಾರಗಳನ್ನು ಹತ್ತಿರದಿಂದ ಗಮನಿಸ್ತಾ ಬಂದಂಥವ್ರು, ಚಿತ್ರರಂಗದಲ್ಲಿ ಇದ್ರೂ ಕೂಡ ತಮ್ಮ ಪ್ರಕಾರ ಯಾವ ಸ್ವರೂಪದಲ್ಲಿ ಅವಕಾಶಗಳ ಸೃಷ್ಟಿ ಆಗಬೇಕಾಗಿದೆ ಅಂತೇಳಿ ತಮಗೆ ಅನಿಸುತ್ತೆ? ಆ ಚಿತ್ರರಂಗವನ್ನು ಕೂಡ ಸೇರಿಸಿಕೊಂಡೇ ಹೇಳಿದಾಗ.
ಆ್ಯಕ್ಚುಲಿ ಬೇಸಿಕ್ಕಾಗಿ ನೋಡೋಕ್ಕೋದ್ರೆ ಟೂರಿಸಮ್ಲಿ ನಮ್ಮ ಕರ್ನಾಟಕ ಆ್ಯಕ್ಚುಲಿ ಸ್ಟ್ಯಾಂಡ್ಸ್ ಫಸ್ಟ್.
ಹೌದು
ಇಂಡಿಯಾಲಿ ತಗೊಂಡ್ರೆ there are lot of places, but ನಾವು ಜನಗಳನ್ನ ಹೆಂಗೆ ಅಟ್ರ್ಯಾಕ್ಟ್ ಮಾಡ್ತೀವಿ, ಇಲ್ಲ ಬೇರೆ ಜನಗಳಿಗೆ ಯಾಕೆ ಬರ್ಬೇಕನ್ನೋದನ್ನ ಭಾಳ ಇಂಟ್ರೆಸ್ಟಿಂಗಾಗೆ ನಾವು ಈ ಈ ಈ- ಈ ಸಿನಿಮಾ ಮೂಲಕ ಮೈಟ್ ಬಿ ಏನು ಡಾಕ್ಯುಮೆಂಟ್ರಿ ಮಾಡ್ತೀವಿ, ಅದನ್ನು ಅದನ್ನು ಸ್ವಲ್ಪ ಎಂಟರ್ಟೈನಿಂಗಾಗೆ ಒಂದು ಒಂದು ಅಟ್ರಾಕ್ಟಿವ್ ವೇಲ್ ಮಾಡಿದ್ರೆ hundred percent it will become more.
ಹೌದು ಹ್ಞೂ ಹೌದು. ಹೌದು.
ಯಾಕೆ ಸುಮ್ಮನೆ ಸಿಂಪಲ್ this Dasara Dasara ಅಂದರೆ ಆ ಮಂತ್ ಫುಲ್ಲಾಗೆ Mysuru is filled everywhere, there is no place, any hotels ಎಲ್ಲ ಫುಲ್ ಆಗಿರುತ್ತೆ, any restaurants, everything is full.
ಹ್ಞೂ ಹೌದು ಹೌದು. ಹೌದು. ಹೌದು
ಆಮೇಲೆ ನಮ್ದು ನಮ್ಮದ್ರಲ್ಲಿ ಬಂದ್ಬಿಟ್ಟು ಬರೀ ಆ, ಏನು ಕಲ್ಚರು, ಬರೀ ಏನು ಆ, ಏನಂತೀವಿ ಸೋ ಕಾಲ್ಡ್ ಮಾನ್ಯುಮೆಂಟ್ಸ್ ಮಾತ್ರ ಅಲ್ಲ, ಎಷ್ಟು ಎಷ್ಟು ಊಟದಲ್ಲಿರ್ಬೋದು.
ಹೌದು.
We have got everything. Karnataka has got three T's: travel, taste and tradition.
S.
So ಇದನ್ನೆಲ್ಲ ಸವಿಬೇಕು ಅಂದರೆ we have to ಏನು ನಾವು ಇದು ಮಾಡ್ತೀವಿ ಅದು ಅಟ್ರಾಕ್ಟಿವ್ ಆಗಿ ಮಾಡಿಬಿಟ್ರೆ ಅದು ಬಂದ್ಬಿಟ್ಟು ಓನ್ಲಿ ಸರ್ಕಾರ ಮಾತ್ರ ಮಾಡೋದಲ್ಲ ಅದು.
ಹೌದು. ಹೌದು
ಅದು ನಾವು ನಾವು as an actor from our cultural ಸೈಡ್ಲಿಂದ ತಗೊಂಡ್ರಾಗೆ ನಾವು ಎಂಟರ್ಟೈನರ್ಸ್ ಆಗಿ ಯಾವ ರೀತಿ ನಾವು ಕೋಆಪ್ರೇಟ್ ಮಾಡ್ಬೋದು ಅವ್ರಿಗೆ. ಇವಾಗ ಸುಮ್ಮನೆ ಎಕ್ಸಾಂಪಲು, ಒಂದು ಅಮಿತಾಬ್ ಬಚ್ಚನ್ ಅವರು ಕಚ್ದು ಒಂದು ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಅದು ಆ ಆ- ಆ ಒಂದು ವಿಜುವಲ್ಸ್ ಇರ್ಬೋದು.
ಹೌದು.
ಅಮಿತಾಬ್ ಬಚ್ಚನ್ ವಾಯ್ಸ್ ಬಂದು ಕೇಳೋಕ್ಕೆ ಕಚ್ ನಹಿ ದೇಖಾ ತೋ ಜೀವನ್ ಮೇ ಕುಚ್ ನಹಿ ದೇಖಾ ಅಂತ. ಆ ಥರ ಒಂದು ಲವ್ಲಿ ಫ್ರೇಸಸ್ಸು, lovely visuals with good actors.
ಹೌದು. ಹೌದು.
ಎಷ್ಟೋ ಜನ ಇದ್ದಾರೆ ನಮ್ಮ ಇದರಲ್ಲಿ, ಲಾಟ್ ಆಫ್ ಪೀಪಲ್ಸ್ ಇದ್ದಾರೆ.
ಹೌದು.
ಸುದೀಪ್ ಇದ್ದಾರೆ, ದರ್ಶನ್ ಇದ್ದಾರೆ, ಧ್ರುವ ಸರ್ಜಾ ಇದ್ದಾರೆ, ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ನಾವು ಇದ್ದೀವಿ ಅಫ್ಕೋರ್ಸ್.
ಹೌದು.
<laughs> ಸೊ ಸೊ ಈ ಥರ ಮಾಡಿದಾಗ ಏನಂತ hundred percent it can be number one. ಯಾಕಂದರೆ
ಹೌದು,
ಬೈರೇಗೌಡರು ಹೇಳ್ದಂಗೆ ಎಷ್ಟು ಇದ್ರ ಡಿಪಾರ್ಟ್ಮೆಂಟ್ ನಾವು we top we top even this one we can top because we got that ಏನಂತೀವಿ ಆ ಒಂದು ವ್ಯಾಲ್ಯೂ ಇದೆ ಕರ್ನಾಟಕಕ್ಕೆ, ಆ ಒಂದು ವ್ಯಾಲ್ಯೂ ಇದೆ.
S, ಹೌದು
ಆ ವ್ಯಾಲ್ಯೂನ ಆ ಟ್ರೆಡಿಷನ್ನ ನಾವು ತಗೊಂಡು ಹೋಗಬೇಕು.
ಹೌದು,
I think from our side sir we we are there.
Thank you, thank you.
S.
ಖಂಡಿತ ಅದನ್ನು ಜ್ಞಾಪಕದಲ್ಲಿ ಇಟ್ಕೊಳ್ತೇವೆ ಖಂಡಿತ.
ಇಲ್ಲಿ ಕೃಷ್ಣ ಬೈರೇಗೌಡ್ರೆ, ಯಾಕಂದ್ರೆ ಇಲ್ಲಿ ಇಲ್ಲಿ ಬಹಳ ಮುಖ್ಯವಾಗಿ ಶಿವಣ್ಣ ಹೇಳಿರೋ ರೀತಿಯಲ್ಲೂ ಕೂಡ, ಯಾಕಂದ್ರೆ ನಾವು ಕರ್ನಾಟಕದ ಟೂರಿಸಂಗೆ ನಾವು ಹೇಳ್ತಿರೋಂಥದ್ದು ಟ್ಯಾಗ್ಲೈನ್ ಹೇಳ್ತಿರೋದು ಒಂದು ರಾಜ್ಯ ಹಲವು ಜಗತ್ತು ಅಂತ ಹೇಳ್ತೀವಿ, ನಮ್ಮ ಕರ್ನಾಟಕವನ್ನು ಹೇಳ್ಕೊಳ್ತೀವಿ. ಆದರೆ ಉದಾಹರಣೆಗೆ ನಮ್ಮ ಬೆಂಗಳೂರನ್ನೇ ತೆಗೆದುಕೊಂಡ್ರು ಕೂಡ, ಬೆಂಗಳೂರಿನಲ್ಲಿ ವಿಧಾನಸೌಧ ಹೌದು ಅಟ್ರಾಕ್ಟಿವ್ ಆಗಿದೆ. ಆದರೆ ಹಿಂದೆ ಎಲ್ಲ ಹೋದಾಗ ಇಲ್ಲ ಕಬ್ಬನ್ ಪಾರ್ಕು, ಲಾಲ್ ಬಾಗು ಇವಿಷ್ಟಕ್ಕೆ ಮಾತ್ರ ಸೀಮಿತವಾಗಿ ಇವತ್ತು ಕೂಡ ಬೆಂಗಳೂರಿನಂತಹ ಟೂರಿಸಂ ಅನ್ನುವಂಥದ್ದು ಇಷ್ಟಕ್ಕೆ ಮಾತ್ರ ಸೀಮಿತವಾಗಿರುತ್ತೆ.
ನಿಜ ನಿಜ. ನೀವು ಅದು ಬಿಟ್ಟರೆ ಈಗ ಬಂದವರು ಮಾಲ್ಗಳಿಗೆ ಹೋಗ್ಬೇಕು, ಮಾ ಶಾಪಿಂಗ್ ಮಾಲ್ಗೆ ಹೋಗ್ಬೇಕು, ಹಂಗಾಗಿದೆ.
ಎಲ್ಲಿ ಮಾಲ್ಗಳು ಹೋಗಬೇಕು, ಶಾಪಿಂಗ್ ಮಾಲ್.
ಬಟ್ ಅದು ಕಲ್ಚರಲ್ ಸೆಂಟರ್ಸ್.
ಶಿವಣ್ಣ ಒಂದು ಮಾತನ್ನು ಹೇಳಿದರು, Amitabh Bachchan.
That's because because permission ಸ್ವಲ್ಪ ಕಮ್ಮಿ ಆಗ್ತಾ ಇದೆ.
ಎಸ್,
ಅಲ್ಲಿ ಮೊದಲು ವಿಧಾನಸೌಧ ಮೆಟ್ಲವರೆಗೂ ಬಿಡ್ತಾಯಿದ್ರು, ಇವಾಗ It's very difficult because ಅದನ್ನು ನಾವು ಏನು ಮಾಡಬೇಕು, ನಮ್ಮ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ.
ಈಗ ಅದು ಇಲ್ಲ. ಹೌದು
ಯಾಕಂದರೆ ಇಲ್ಲಿ many things are happening, bad things happening, good things happening.
ಹೌದು ಹೌದು
ನಾವು ಎಷ್ಟು ಮಟ್ಟಿಗೆ ಇಂಟೆಲಿಜೆಂಟಾಗಿ ನಾವು ನಮ್ಮ ಆಸ್ತಿನ ನಾವು ಸೇವ್ ಮಾಡ್ಕೋಬೇಕು, ಅದು ಒಬ್ಬ ಮನುಷ್ಯನ ಕೈಲಿದೆ ಅಷ್ಟೇ.
ಹೌದು
Every human should have one brain. ಬೇರೆ ಬ್ರೈನ್ ಬಂದು ಸ್ಪಾಯ್ಲ್ ಆಯಿತು ಅಂದರೆ ಅದಕ್ಕೆ ಏನಾಗ್ತೀವಿ, ರೆಸ್ಟ್ರಿಕ್ಷನ್ ಮಾಡ್ತಾರೆ.
ಹೌದು
ಸೊ ರೆಸ್ಟ್ರಿಕ್ಷನ್ ಯಾಕೆ ಮಾಡ್ತಾರೆ? Because of some somebody ಏನಂತೀವಿ, ನಾವೇನೋ ಮಾಡಿಬಿಡ್ತೀವಿ ಅನ್ ಅನ್ನೋ ಒಂದು ಭಯ, ಒಂದು ಸ್ಕೇರ್, ಅದಕ್ಕೋ ಜನಗಳು ಬರಲ್ಲ. So they feel malls are safe, so they go to the mall.
ಹೌದು,
So ಇದನ್ನು ಏನು ಮಾಡ್ಬೋದು ಅನ್ನೋದನ್ನ ಅದು I think we can we have to.
correct, ತಾವೇನೋ ಹೇಳ್ತಾ ಇದ್ರಿ ಬೆಂಗಳೂರಲ್ಲಿ ನಿಜ.
ಇಲ್ಲ ಅಲ್ಲ, ಹೌದು ಹೌದು
ತದನಂತರದ ದಿನಗಳಲ್ಲಿ ಯಾವುದು ಕೂಡ ಕಲ್ಚರಲ್ ಟೂರಿಸಮನ್ನು ಪ್ರಮೋಟ್ ಮಾಡಲಿಕ್ಕೆ ನಾವು ಬೆಂಗಳೂರಲ್ಲಿ ಸಾಕಷ್ಟು ಅಡಿಷ್ನಲ್ ಆಗಿ ಏನನ್ನು ಕೂಡ ಸೆಂಟರ್ಸನ್ನು ಕ್ರಿಯೇಟ್ ಮಾಡಿಲ್ಲ. ಇವತ್ತು ಬೆಂಗಳೂರಿಗೆ ಬಂದು ಏನಾದರೂ ನೋಡಬೇಕು ಅಂದರೂ ಕೂಡ ಹಳೇದೊಂದು ಹತ್ತು ಲೊಕೇಶನ್ ಪಟ್ಟಿ ಇದೆ ಬಿಟ್ಟರೆ ಆ ಪಟ್ಟಿಗೆ ನಿಜವಾಗಿ ನಾವು ಹೊಸದು ಏನನ್ನು ಅಂತ ಅದನ್ನು ಸೇರಿಸಿಲ್ಲ ಇತ್ತೀಚಿನ ವರ್ಷಗಳಲ್ಲಿ.
ಹೌದು
ನೀವು ಹೇಳೋ ಪಾಯಿಂಟ್ ನಾವು ಒಪ್ಪಬೇಕಾಗತ್ತೆ. ನಾವು ಕೂಡ ಸರ್ಕಾರದಲ್ಲಿ ಇವತ್ತು ಇದ್ದೀವಿ, ಹಿಂದೆನೂ ಇದ್ವಿ. ಎಲ್ಲ ಒಂದು ಕಡೆ ಆ ಎನ್ರಿಚ್ ಮಾಡುವಂಥದ್ದು ಬೆಂಗಳೂರಿನ ಕಲ್ಚರಲ್ ಲೆಗಸಿಯನ್ನು ಒಂದು ಸಾಂಸ್ಕೃತಿಕ ರಾಜಧಾನಿಯಾಗಿ ನಮ್ಮ ಸಂಸ್ಕೃತಿ ಮತ್ತು ವೈವಿಧ್ಯತೆಯನ್ನು ಪ್ರತಿಬಿಂಬಿಸ್ ಏನೋ ಹೇಳ್ಬೋದು. ನಾನು ನಮ್ಮ ಕ್ಷೇತ್ರದಲ್ಲಿ ಒಂದು ಕಲಾ ಇದು ಮಾಡಿದ್ದೇವೆ, ಏನು ಸಾಂಪ್ರದಾಯಿಕ ಹಳ್ಳಿಯನ್ನು ಒಂದು ರೀಕ್ರಿಯೇಟ್ ಮಾಡಿದ್ದೇವೆ ಅಂತ ಹೇಳ್ಬೋದು, ಕೆರೆ ಮಾಡಿದ್ದೇವೆ ಅಂತ ಹೇಳ್ಬೋದು. ಇತ್ತೀಚೆಗೆ ಅವರು ಕೆಂಪೇಗೌಡರ ಒಂದು ದೊಡ್ಡ ಪ್ರತಿಮೆ ಮಾಡಿದ್ದಾರೆ. ನಾವು ಈಗ ಮಾಗಡಿಯಲ್ಲಿ ಕೆಂಪೇಗೌಡರ ಹುಟ್ಟಿದ ಸ್ಥಳ ಮತ್ತು ಅವರು ಅಂತಿಮ ಸಂಸ್ಕಾರ ಮಾಡಿರುವಂಥ ಒಂದು ಥೀಮ್ ಪಾರ್ಕನ್ನು ಅಲ್ಲಿ ಜಾಗದಲ್ಲಿ ಥೀಮ್ ಪಾರ್ಕನ್ನು ಒಂದು ಮಾಡಲಿಕ್ಕೆ ಹೊರಟಿದ್ದೇವೆ. ಈ ಥರ ಹೇಳ್ಬೋದು. ಬಟ್ ಎಷ್ಟು ಮಟ್ಟಿಗೆ ನಾವು ಡೆವಲಪ್ ಮಾಡಬೇಕಾಗಿತ್ತು ಸೆಂಟರ್ಸ್ ಆಫ್ ಅಟ್ರಾಕ್ಷನ್, ಬಹುಶಃ ಅಷ್ಟು ಮಟ್ಟಿಗೆ ಆಗಿಲ್ಲ. ಇದು ನಾವು ಒಪ್ಪಬೇಕಾಗಿರುವಂಥದ್ದು. ಅದು ಮಾಡಿದರೆ ಬಹುಶಃ ತಾನೇ ತಾನಾಗಿ ಅದು ಪಿಕಪ್ಪು ಕೂಡ ಆಗತ್ತೆ. ಬಟ್ ಆಗಲೇ ಹೇಳ್ದಂಗೆ ಯೋಗ ಒಂದು ನಮಗೆ ನಿಜವಾಗಿ ವರ್ಲ್ಡ್ World all over the world ನಾವು ಜನಗಳನ್ನು ಅಟ್ರಾಕ್ಟ್ ಮಾಡಲಿಕ್ಕೆ ಅವಕಾಶ ಇದೆ. ಹಾಗೆ ಇನ್ನೊಂದು ಟೂರಿಸಮ್ ಒಂದು ಮಾತಾಡಿದ್ವಿ ಇಷ್ಟೊತ್ತು. ಇನ್ನೊಂದು ಎಕ್ಸ್ಪರ್ಟೀಸ್ ಬೆಂಗಳೂರ್ದು ನಾವಿವತ್ತು ಈ ಹೆಲ್ತ್ ಟೂರಿಸಮ್. ಎಷ್ಟೋ ಜನ ಹೊರ ದೇಶಗಳಿಂದ ಇಂಡಿಯಾದಲ್ಲಿ ಒಳ್ಳೆ ಕ್ವಾಲಿಟಿ ಹೆಲ್ತ್ ಕೇರ್ ಸಿಗುತ್ತೆ, ಅಫೋರ್ಡಬಲ್ ಪ್ರೈಸಸ್ಗೆ ಸಿಗುತ್ತೆ ಅಂತ ಬರುವಂಥವರು ಇದ್ದಾರೆ. ಸೊ ಹೆಲ್ತ್ ಟೂರಿಸಮ್ ಅಂದರೆ ಬಹುಶಃ ತಪ್ಪಾಗುತ್ತೆ ಪದ ಬಳಕೆ, ಆದರೆ ಹೆಲ್ತ್ ಕೇರ್ಗೆ ನಾವು ಇಡೀ ದೇಶದಲ್ಲಿ ನಾವು one of the top two ತ್ರೀಯಲ್ಲಿ ಇದ್ದೇವೆ. ಬೇರೆ ದೇಶಗಳ ಜನಗಳಿಗೂ ಕೂಡ ಹೆಲ್ತ್ ಕೇರನ್ನು ಕೊಡುವಂಥ ಇನ್ಫ್ರಾಸ್ಟ್ರಕ್ಚರನ್ನು ನಾವು ಡೆವಲಪ್ ಮಾಡಿದರೆ ಅದರಿಂದನೂ ಕೂಡ ಬೆಂಗಳೂರಿನ ಲೀಡರ್ಶಿಪ್ಪನ್ನು ನಾವು ಪ್ರಪಂಚದಲ್ಲಿ ಬೆಳೆಸಲಿಕ್ಕೆ ಅವಕಾಶ ಇದೆ ಅಂತ ಒಂದು ಇನ್ನೊಂದು ಉದಾಹರಣೆ ತಾವು ಕೇಳಿದಂಥ ಪ್ರಶ್ನೆಗೆ.
ಇಲ್ಲ, ನಾನು ಪ್ರಶ್ನೆ ಕೇಳಕ್ಕೆ ಹೊರಟಿದ್ದೇನೆಂದರೆ, ಶಿವಣ್ಣ ಒಂದು ಮಾತನ್ನು ಹೇಳಿದ್ರಾಗ್ಲೇ, ಅಮಿತಾಬ್ ಬಚ್ಚನ್ ಅವರು ಕಚ್ ಬಗ್ಗೆ ಹೇಳಿರುವಂತ ಆ ಸ್ವರೂಪದಲ್ಲಿ ನಮ್ಮನ್ನು ನಾವು ಪ್ರೆಸೆಂಟ್ ಮಾಡೋದು ಕೂಡ ಬಹಳ ಮುಖ್ಯ ಏನೋ ಅಂತ ಹೇಳಿ. ಯಾಕಂದರೆ ಕೇವಲ ಕಚ್ ಬಗ್ಗೆ ಮಾತ್ರ ಅಲ್ಲ, ಗಿರ್ ಬಗ್ಗೆ ಇರ್ಬೋದು, ಇದೆಲ್ಲವೂ ಕೂಡ ಅವ್ರದ್ದು.
ನಿಜ ನಿಜ ನಿಜ. ಅಲ್ಲ, ಬರೀ ಪ್ರೆಸೆಂಟ್ ಮಾಡೋದು ಅವ್ರು ಹೇಳಿದರು.
ಎಸ್,
ಈಗ ನಮಗೆ ಮೈಸೂರು ದಸರಾ ಅವರು ಅದನ್ನು ಉದಾಹರಣೆಗೆ ಹೇಳಿದರು.
ಹೌದು ಹೌದು
ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಆರಂಭ ಆಯಿತು, ಅದಕ್ಕೆ ಅದಾದಮೇಲೆ ಶ್ರೀರಂಗಪಟ್ಟಣದಲ್ಲಿ ನಡೀತಾ ಇತ್ತು, ಅದಾದಮೇಲೆ ಮೈಸೂರಿನಲ್ಲಿ ಶುರುವಾಯಿತು.
ಹೌದು ಹೌದು ಹೌದು
ಈಗ ನಮ್ಮ ದಸರಾಗೇನೆ ಆರುನೂರು ವರ್ಷಗಳ ಇತಿಹಾಸ ಇದೆ, ಗೊತ್ತಿರೋ ಹಾಗೆ, ನನಗೆ ಗೊತ್ತಿರೋ ಹಾಗೆ.
ಹೌದು ಹೌದು
ವಿಜಯನಗರ, ಶ್ರೀರಂಗಪಟ್ಟಣ, ಮೈಸೂರು ಮೂರು ಒಬ್ಬರಾದ್ಮೇಲೆ ಒಬ್ಬರು ಅದನ್ನು ಕಂಟಿನ್ಯೂ ಮಾಡಿದ್ದಾರೆ. ಈಗ ಇಷ್ಟು ಒಂದು ಎಲ್ಲೋ ಒಂದು ಕಡೆ ಐವತ್ತು ವರ್ಷ ಹಿಂದೆನೇ ಮೈಸೂರು ದಸರಾ ವಿಶ್ವವಿಖ್ಯಾತಿ ಆಗಿತ್ತು. ಆದರೆ ಐವತ್ತು ವರ್ಷದಲ್ಲಿ ನಾವು ನೆಕ್ಸ್ಟ್ ಲೆವೆಲ್ಗೆ ಹೋಗಿದ್ದೀವ? ಈಗ ಕಚ್ ಫೆಸ್ಟಿವಲ್ಲು ಐವತ್ತು ವರ್ಷನೂ ಐನೂರು ವರ್ಷನೂ ಇತಿಹಾಸ ಬಹುಶಃ ಇಲ್ಲ ಅನಿಸುತ್ತೆ ನನಗೆ ಗೊತ್ತಿದ್ದಂಗೆ. ಇವಾಗ ಯಾವಾಗೋ ಶುರು ಮಾಡಿದ್ರು ಮೂವತ್ತು ವರ್ಷದ ಹಿಂದೆ, ಇವತ್ತಾದರೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೊಟ್ಟೋಗಿದೆ.
ಹೌದು
ನಾವು ಯಾಕೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ಬೆಳೆಸೋಕ್ಕಾಗಲಿಲ್ಲ? ಇವೆಲ್ಲ ನಮಗೆ ನಾವೇ ಪ್ರಶ್ನೆ ಕೇಳ್ಕೊಳ್ಬೇಕು. ಬಟ್ ಆ ಪ್ರಶ್ನೆಯಲ್ಲಿ ಉತ್ತರನೂ ಅಡಗಿದೆ. ವೇ ಎಲ್ಲಿ ನಮಗೆ ನೆಕ್ಸ್ಟ್ ಆಪರ್ಚುನಿಟಿ ಇದೆ ಅಂದರೆ, ಅವರು ಹೇಳ್ದಾಗೆ ಕಚ್ ಫೆಸ್ಟಿವಲ್ ಲೆವೆಲ್ಗೆ ಅಥವಾ ರಾಜಸ್ಥಾನಲ್ಲಿ ಜೈಪುರ್ ಲಿಟ್ ಫೆಸ್ಟ್ ನಡೀತದೆ. ಜೈಪುರ್ ಲಿಟ್ ಫೆಸ್ಟ್ ಶುರುವಾಗಿ ಬಹುಶಃ ಏನೋ ಒಂದು ಇಪ್ಪತ್ತೈದು ವರ್ಷ ಆಗಿದೆಯೋ ಏನೋ, ಆದರೆ ಇವತ್ತು ಇಂಟರ್ನ್ಯಾಷನಲ್ ಲೆವೆಲಿಂದ ಬರ್ತಾರೆ.
ಹೌದು ಹೌದು
ಕೊಚ್ಚಿನಲ್ಲಿ ಕೊಚ್ಚಿ ಬಿಯನಾಲೆ ಅಂತ ಒಂದು ಮಾಡ್ತಾರೆ.
ಹೌದು
ಕೊಚ್ಚಿ ಬಿಯನಾಲೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಟೆಲೆಕ್ಚುವಲ್ಸ್ ಎಲ್ಲ ಅವ್ರ ಕ್ಯಾಲೆಂಡರಲ್ಲಿ ಆ ಡೇಟನ್ನು ಬ್ಲಾಕ್ ಮಾಡಿಕೊಂಡು ಬರ್ತಾರೆ. ಸೊ ಎಲ್ಲ ಒಂದು ಕಡೆ ಇವೆಲ್ಲ ಉದಾಹರಣೆಗಳು ನಾವು ಏನು ಮಾಡ್ಬೋದು ನೆಕ್ಸ್ಟು ಕರ್ನಾಟಕದಲ್ಲಿ ಅನ್ನೋದಕ್ಕೆ ಸಂಕಲ್ಪ ಬೇಕು. ಹೆಚ್ಚಿನ ಜವಾಬ್ದಾರಿ ಏಯ್ಟಿ ಪರ್ಸೆಂಟ್ ಗೌರ್ಮೆಂಟ್ದೇ ಜವಾಬ್ದಾರಿ ಇದರಲ್ಲಿ.
ಹೌದು ಹೌದು
ಇದರಲ್ಲಿ ನಾವು ಬೇರೆಯವ್ರ ಕಡೆಗೆ ಬೆರಳು ತೋರ್ಸೋಕ್ಕಾಗೋದಿಲ್ಲ.
ನಿಜ,
ಇದನ್ನು ನಮಗೆ ನಾವೇ ಅವಲೋಕನ ಮಾಡ್ಕೋಬೇಕು. ಆ ಲೆವೆಲ್ಗೆ ನಾವು ಯಾಕೆ ಇನ್ನೂ ಡೆವಲಪ್ ಮಾಡಿಲ್ಲ, ಮಾಡೋಕ್ಕಾಗಲಿಲ್ಲ, ಮಾಡಬಹುದಾ ಅನ್ನೋದನ್ನು ನಮಗೆ ನಾವೇ ಸರ್ಕಾರದಲ್ಲಿರೋ ಅಂಥವ್ರು ಪ್ರಶ್ನೆ ಹಾಕ್ಕೋಬೇಕು.
ಹೌದು
ಬಹುಶಃ ಈ ಬ್ರ್ಯಾಂಡ್ ಬೆಂಗಳೂರಿನ ಮುಖಾಂತರ ಇವುಗಳನ್ನೆಲ್ಲ ಮಾಡಬಹುದು ಅನ್ನೋದು ನಮ್ಮ ಪ್ರಯತ್ನ. ಅದಕ್ಕಾಗಿ ನಮ್ಮ ಡಿ ಕೆ ಶಿವಕುಮಾರ್ ಅವರು ಈ ಬ್ರ್ಯಾಂಡ್ ಬೆಂಗಳೂರು ಅಂತ ಏನೋ ಒಂದು ನಾವೊಂದು ಐಡಿಯಾ ಕೊಡಬೇಕಲ್ಲ, ಅದರ ಒಳಗಡೆ ಇವೆಲ್ಲ ಸೇರಿಸಿ ಮಾಡಬೇಕು.
ನಿಜ.
ಬೆಂಗಳೂರಲ್ಲಿ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಫೆಸ್ಟಿವಲ್ ಆಗಬೇಕು, ಅವೆಲ್ಲನೂ ಕೂಡ ಇದರಲ್ಲಿ ಸೇರಿದೆ. ಇನ್ಫ್ರಾಸ್ಟ್ರಕ್ಚರು ಆಗಬೇಕು, ಇಲ್ಲ ಅಂತಲ್ಲ, ಆದರೆ ಪ್ರಪಂಚದ ಟೂರಿಸ್ಟನ್ನು ಅಟ್ರಾಕ್ಟ್ ಮಾಡುವಂಥ ಮಟ್ಟಕ್ಕೂ ಬೆಳಿಬೇಕು.
ಹೌದು ಹೌದು ಹೌದು.
ಇವೆಲ್ಲವುಗಳು ಟ್ರಾಫಿಕ್ ಪ್ರಾಬ್ಲಮ್, ನಮ್ಮ ವೇಸ್ಟ್ ಪ್ರಾಬ್ಲಮ್ಮು, ಹಾಗೆ ಕೆರೆಗಳು, ಹಾಗೆ ಇವ್ ಇವೆಲ್ಲವುಗಳನ್ನು ಒಳಗೊಂಡಂತೆ ಬೆಂಗಳೂರನ್ನ ಒಂದು ಸಾಂಸ್ಕೃತಿಕ ರಾಜಧಾನಿಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸ್ತಕ್ಕಂಥದ್ದು ಕೂಡ ಇವೆಲ್ಲವೂ ಬ್ರ್ಯಾಂಡ್ ಬೆಂಗಳೂರಿನ ಉದ್ದೇಶಗಳು.